Namma Sahyadri news channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸೊರಬ ಕ್ಷೇತ್ರದಲ್ಲಿ ಧಾರಾಕಾರ ಮಳೆ ಅನಾಹುತವಾಗಿದೆ. ಸೊರಬ ವಿಧಾನಸಭಾ ಕ್ಷೇತ್ರದಲ್ಲಿ ಭಾರಿ ಮಳೆಯಾಗಿದ್ದು, ಅಪಾರ ಪ್ರಮಾಣದ ಬೆಳೆ ಹಾಗೂ ಆಸ್ತಿಪಾಸ್ತಿ ಹಾನಿಯಾಗಿದೆ. ಜೋಳದಗುಡ್ಡ, ಹೆಚ್ಚೆ, ಕಡಸೂರು, ತಟ್ಟಿಕೇರಿ, ಹಿರೇನಲ್ಲೂರು, ಸೈದಾಪುರ, ಮಂಡಗಲಿ, ತಾಳಗುಪ್ಪ ಸೇರಿದಂತೆ ಹಲವೆಡೆ ಹಾನಿಯಾಗಿದೆ. ಮಳೆಯಿಂದಾಗಿ ತಗ್ಗು ಪ್ರದೇಶಗಳು ಮತ್ತು ಕೃಷಿ ಜಮೀನುಗಳು ಜಲಾವೃತಗೊಂಡಿದ್ದು, ರೈತರಿಗೆ ಗಮನಾರ್ಹ ನಷ್ಟವಾಗಿದೆ. ಪರಿಸ್ಥಿತಿ ಘೋರವಾಗಿದ್ದು, ಹಲವು ಕುಟುಂಬಗಳು ಸಂಕಷ್ಟಕ್ಕೆ ಸಿಲುಕಿವೆ. ಬಿಕ್ಕಟ್ಟಿಗೆ ಸ್ಪಂದಿಸಿ ಸಂಸದ ಬಿ.ವೈ. ರಾಘವೇಂದ್ರ ಮತ್ತು ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪ ಅವರು ಇಂದು ಸ್ಥಳೀಯ ಅಧಿಕಾರಿಗಳೊಂದಿಗೆ ನೆರೆ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿದರು. ಅವರು ಸ್ಥಳದಲ್ಲೇ ಮೌಲ್ಯಮಾಪನ ನಡೆಸಿದರು ಮತ್ತು ತಕ್ಷಣದ ಪರಿಹಾರ ಕ್ರಮಗಳನ್ನು ಭರವಸೆ ನೀಡಿದರು. ಸಂತ್ರಸ್ತ ಕುಟುಂಬಗಳಿಗೆ ತಾತ್ಕಾಲಿಕ ವ್ಯವಸ್ಥೆ ಕಲ್ಪಿಸುವುದಾಗಿ ತಂಡ ಭರವಸೆ ನೀಡಿದ್ದು, ಶೀಘ್ರ ಕ್ರಮ ಕೈಗೊಳ್ಳುವಂತೆ ರಾಜ್ಯ ಸರ್ಕಾರಕ್ಕೆ ವಿವರವಾದ ವರದಿ ಸಲ್ಲಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದೆ. ಪ್ರಮುಖರಾದ ಪ್ರಕಾಶ್ ತಲಕಾಲಕೊಪ್ಪ, ಹಕ್ಕರೆ ಮಲ್ಲಿಕಾರ್ಜುನ್, ದೇವೇಂದ್ರಪ್ಪ, ಮಲ್ಲಿಕಾರ್ಜುನ್, ಆಗಸಹಳ್ಳಿ ಪ್ರಕಾಶ್, ಶಿವಕುಮಾರ್, ಗುರುಗೌಡ ಪಾಟೀಲ್ ಹಾಗೂ ತಾಲ್ಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ಅನೇಕ ಮುಖಂಡರು ಜೊತೆಗಿದ್ದರು.
ಸ್ನೇಹಿತರನ್ನ ಈ ಸಭೆ ಪರವಾಗಿ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ,
ಎಲ್ಲದು.
ಏನು ಮಳೆ ಬಂದು ನೆರೆ ಹಾವಳಿ ಆಗಿದೆ, ನಮ್ಮ ಗೌರವಾನ್ವಿತ ಮಾಜಿ ಮಂತ್ರಿಗಳಾದಂಥ ಸನ್ಮಾನಿತ ಕುಮಾರ್ ಬಂಗಾರಪ್ಪನವರು ನಿನ್ನೆ ರಾತ್ರಿ ಚೆನ್ನೈಯಿಂದ ಬಂದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಬೈ ರೋಡ್ ಬಂದು ಇವತ್ತು ನಾವು ಅವರು ಒಟ್ಟಿಗೆ ಮೀಟಿಂಗ್ ಅನ್ನು ತೆಗೆದುಕೊಂಡಿದ್ವಿ. ನಮ್ಮ ಗೌರವಾನ್ವಿತ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಮತ್ತೆ ಎಲ್ಲ ಕಾರ್ಯಕರ್ತ ಬಂಧುಗಳು ಕೂಡ ಬಂದಿದ್ದಾರೆ. ಈಗಿರುವಂತ ನಮ್ಮ ಜಿಲ್ಲೆಯಲ್ಲಿ ದೇವ್ರ ದಯೆಯಿಂದ ಒಳ್ಳೆ ಮಳೆ ಆಗಿದೆ. ಹೋದ್ ಬಾರಿ ಬರಗಾಲದಿಂದ ತತ್ತರಿಸಿ ಹೋಗಿದ್ರು. ವಿಶೇಷವಾಗಿ ಅಪ್ಸೆ ಇರ್ಬೋದು, ಕಟ್ಸೂರ್ ಇರ್ಬೋದು. ಈಗ ಗೌರವಾನ್ವಿತ ನಮ್ಮ ಕುಮಾರ್ ಬಂಗಾರಪ್ಪನ ನಾವು ಹೊಳೆಜೋಳದ ಗುಡ್ಡೆ, ಹೆಚ್ಚೆ, ತಟ್ಟೆಕೆರೆ, ಹಿರೇನಲ್ಲೂರು, ಸೈದೂರು, ಮಣ್ಗಳಲೆ, ತಾಳುಗುಪ್ಪದರು ಕೂಡ ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಸಾಗರದ ತಾಳಗುಪ್ಪ, ನಮ್ಮ ಸೊರಬ ತಾಲೂಕಿನಲ್ಲಿ ಈ ಕಡಸೂರು ಈ ಕಡೆ ಭಾಗದಲ್ಲಿ ತುಂಬಾ ಜಲಾವೃತ ಆಗಿದೆ. ಹಾಗಾಗಿ ನಮ್ಮ ಅಧಿಕಾರಿಗಳನ್ನ ವಿನಂತಿ ಮಾಡ್ಕೊಂತೀನಿ, ಆದಷ್ಟು ಬೇಗ ಜಂಟಿ ಸಮೀಕ್ಷೆ ಮಾಡಿ. ದೇವ್ರದಯಿಂದ 2-3 ದಿನದಲ್ಲಿ ಸ್ವಲ್ಪ ಮಳೆ ಕಮ್ಮಿ ಆಯ್ತು ಅಂದ್ರೆ ನಾರ್ಮಲ್ ಇದಕ್ಕೆ ಬರ್ಲಿಕ್ಕೆ ಅನುಕೂಲ ಆಗುತ್ತೆ. ಈಗ ನೀರಲ್ಲಿ ಮುಳುಗಡೆ ಆದಂತ ಭತ್ತ ಏನಿದೆ, ಸುಮಾರು ಒಂದು 650 ಹೆಕ್ಟೇರ್, 650 ಹೆಕ್ಟೇರ್ ಅಷ್ಟು ಭತ್ತ ಸುಮಾರು ಈಗೇನು ಭತ್ತ ನೀರಲ್ಲಿ ಮುಳುಗಡೆ ಆಗಿದೆ. ಬೇಗ ನೀರು ಕಮ್ಮಿ ಆದ್ರೆ ದೇವರ ದಯೆಯಿಂದ ಬಚಾವ್ ಆಗುತ್ತೆ, ಇಲ್ಲಾಂದ್ರೆ ಶೀತಕ್ಕೆ ಪೂರ್ತಿ ಹಾಳಾಗುತ್ತೆ. ಹಾಗಾಗಿ ಇನ್ನೂ 2-3 ದಿನ ಕಾಯ್ದು ಪ್ರೈಮರಿ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಕಳಿಸ್ಬೇಕು ಅಂತೇಳಿ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ, ನಮ್ಮ ಕೃಷಿ ಮತ್ತೆ ಹಾರ್ಟಿಕಲ್ಚರ್ ನಮ್ಮ ವಿನಂತಿನ ಮಾಡ್ಕೊಂತೀವಿ. ವಿಮೆ ವಿಚಾರದಲ್ಲಿ ಮೆಕ್ಕೆಜೋಳ ಮತ್ತೆ ಭತ್ತ 11,957 ವಿಮೆ ಪ್ರಸ್ತಾವನೆ ಇವತ್ತಿನವರೆಗೂ ಕೂಡ ಆಗಿದೆ. ಅದರಲ್ಲಿ ನಮ್ಮ ಸೊರಬ 2,813. ಹಾಗಾಗಿ ಇನ್ನೂ ಕೂಡ ನಾಳೆ 31 ಜುಲೈವರೆಗೂ ಕೂಡ ಅವಕಾಶ ಇದೆ. ದಯಮಾಡಿ ಅಧಿಕಾರಿಗಳು ಇರ್ಬೋದು, ಅದು ಯಾವುದೇ ರಾಜಕೀಯ ಪಕ್ಷದ ಕಾರ್ಯಕರ್ತರಿರ್ಬೋದು, ಜನರಿಗೆ ತಿಳಿಸುವಂತಹ ಪ್ರಯತ್ನ ಮಾಡಿದ್ರೆ ಇನ್ನೂ ಹೆಚ್ಚಿಗೆ ಜನ ಎನ್ರೋಲ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನಮ್ಮ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಹೋಮ್ವರ್ಕ್ ಮಾಡಿ ಮತ್ತು ವಿಶೇಷವಾಗಿ ನಮ್ಮ ರೆವಿನ್ಯೂ ಅಧಿಕಾರಿಗಳಿಗೆ, ಗೌರವಾನ್ವಿತ ದಂಡಾಧಿಕಾರಿಗಳನ್ನ ನಾನು ವಿನಂತಿ ಮಾಡೋದು, ನಮ್ಮ ಮನೆಗಳೇನು ಬೀಳ್ತಾ ಇದೆ ಈ ಸಂದರ್ಭದಲ್ಲಿ ಕೊಡಂತ ಮೊತ್ತನೇ ಕಮ್ಮಿ. ಹಾಗಾಗಿ ಈ ಸಂದರ್ಭದಲ್ಲಿ ಅದನ್ನ ತುಂಬಾ ಸ್ವಲ್ಪ ಲಿಬರಲ್ ಆಗಿ ಮಾಡಿದ್ರೆ ಅವರೇ ನಿಮ್ಮ ದೇವಸ್ಥಾನದ ಜಾಗದಲ್ಲಿ ನಿಮ್ಮ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಹಾಗಾಗಿ ಬಡವ್ರನ್ನ ನಾವು ಪರೀಕ್ಷೆ ಮಾಡೋದು ಬೇಡ. ಲಿಬರಲ್ ಆಗಿ ಬಡವರಿಗೆ ಮನೆಗಳು ಬಿದ್ದಾಗ ಯಾವುದೋ ರಾಜಕೀಯ ಒತ್ತಡಕ್ಕೋಸ್ಕರ ಮಾಡೋಂಥ ಅವಶ್ಯಕತೆ ಇಲ್ಲ. ದೇವ್ರು ನಿಮಗೆ ಎಲ್ಲ ರೀತಿಯಂತ ಅಧಿಕಾರ ಶಕ್ತಿ ಕೊಟ್ಟಿದ್ದಾರೆ. ನಿಮ್ಮ ಮೂರು ಇಲಾಖೆಗಳಿಂದ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ಪ್ರಪೋಸಲ್ ಅನ್ನು ಕಳಿಸಿದ್ರೆ ಸಹಜವಾಗಿ ಈಗ ನೀವು ಯಾವುದೋ ಒಂದು ಗೋಡೆ ಬಿದ್ದಿಲ್ಲ, ಒಂದು ಗೋಡೆ ಅಂತ ಕಳಿಸಿದ್ರೆ ಇಡೀ ಮನೆನೇ ಬಿದ್ದಂಗೆ ಲೆಕ್ಕ. ಅದು ಎಡ ಪೂರ್ತಿ ಅದೇ ನಾವೇನ್ ಗಮ್ಮ ಕಾಣಿಸಕ್ಕಂತ ಏನಾಗಲ್ಲ, ಪೂರ್ತಿ ಬೀಳ್ಸೇ ಕಟ್ಟಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಲಿಬರಲ್ ಆಗಿ ರಿಪೋರ್ಟ್ ಕಳಿಸಿದ್ರೆ ಸರ್ಕಾರ ಕೂಡ ಸ್ಪಂದನೆ ಮಾಡುವಂತ ಕೆಲಸ ಮಾಡುತ್ತೆ. ವಿಶೇಷವಾಗಿ ನಮ್ಮ PWD ಮತ್ತೆ ZP, ನಾವು ಗೌರವಾನ್ವಿತ ಕುಮಾರ ಬಂಗಾರಪ್ಪನವರೊಟ್ಟಿಗೆ ಬರಬೇಕಾದಾಗ ರಸ್ತೆಯಲ್ಲಿ ಹರಿತಿರುವಂತ ನೀರು, ರಸ್ತೆ ಇಕ್ಕಲೆಗೂ ಹರಿದಿದ್ರೆ ಪರವಾಗಿಲ್ಲ, ರಸ್ತೆಯಲ್ಲೇ ನೀರು ಹರಿತಾ ಇದೆ, ಅರ್ಧ ರಸ್ತೆ ಮುಚ್ಚೋಗಿದೆ ಬರ್ಬೇಕಾದಾಗ. ಹಾಗಾಗಿ ಟೂ ವೀಲರ್ಸ್ ಅಲ್ಲಿ ಹೋಗೋದು ತುಂಬಾ ಡೇಂಜರ್. ಹಾಗಾಗಿ ದಯಮಾಡಿ ಸಂಜೆ ಹೊತ್ತು ಓಡಾಡೋದು ಕಷ್ಟ ಆಗುತ್ತೆ. ಕ್ಲೀನ್ ಆಗಿ ಬರ್ಮ್ ಕಟಿಂಗ್ ಮಾಡಿ, ಎರಡು ಕಡೆ ಡ್ರೈನೇಜ್ ಫಾರ್ಮೇಶನ್ ಮಾಡಿ, ಗೌರವಾನ್ವಿತ ಮಂತ್ರಿಗಳು ಬಂದು ಹೋಗುವಂತ ಕ್ಷೇತ್ರ ಇದು. ಹಾಗಾಗಿ ಮೇಂಟೆನೆನ್ಸ್.